Hi friends, welcome back to our channel. ನಾನು ನಿಮ್ಮ ಅಶ್ವಿನಿ. ಎಲ್ಲರೂ ಹೇಗಿದ್ದೀರಾ? ನಾನಂತೂ ತುಂಬ ಚೆನ್ನಾಗಿದ್ದೀನಿ. ಇವತ್ತಿನ ವ್ಲಾಗ್ನ ನಾನು ರಂಗೋಲಿ ಮುಖಾಂತರನೇ ನಾನು ಸ್ಟಾರ್ಟ್ ಮಾಡಿದೆ. ಇವತ್ತು ಸಿಂಪಲಾಗಿ ಈ ರೀತಿ ರಂಗೋಲಿನ ಹಾಕಿದ್ದೀನಿ. ಹಾಗೆ ಸ್ವಲ್ಪ ಅರಿಶಿನ ಕುಂಕುಮ ಎಲ್ಲ ಇಟ್ಬಿಟ್ಟು ರೆಡಿ ಕೂಡ ಮಾಡಿದ್ದೀನಿ. ಯಾವುದೇ ರೀತಿ ಕಲರ್ ಏನು ಯೂಸ್ ಮಾಡಿಲ್ಲ, ಜಸ್ಟ್ ಅರಿಶಿನ ಕುಂಕುಮ ಒಂದೇ ಹಾಕಿದ್ದೀನಿ. ಸಿಂಪಲಾಗಿ ಬಿಡಿಸಿದ್ದೀನಿ. ತುಂಬ ದಿನದ ಮೇಲೆ ನಾನು ಈ ರೀತಿ ರಂಗೋಲಿ ಬಿಡಿಸಿರೋದು. ಯಾವಾಗಲೂ ಕೂಡ ಒಂದು ಏನಾದರೂ ಡಿಸೈನ್ ಹಾಕ್ಬಿಟ್ಟು ಸುಮ್ಮನೆ ಹೋಗಿಬಿಡ್ತಾ ಇದ್ದೆ. ಇಲ್ಲಿ ಅಮ್ಮ ಕಟ್ಟಿಗೆ ಎಲ್ಲ ತೆಗಿತಾ ಇದ್ದಾರೆ. ಕಟ್ಟಿಗೆ ಚೀಲ ಇಕ್ಕಿದ್ವಲ್ಲ, ಅದೆಲ್ಲ ಕಿತ್ತೋಗಿತ್ತು. ಇವಾಗಿನ್ನೂ ಬೆಳಕು ಬರ್ತಾ ಇದೆ ನೋಡಿ, ಎಷ್ಟು ಚೆನ್ನಾಗಿ ಕಾಣ್ತಾ ಇದೆ ಮೋಡ ಅನ್ನೋದು. ಮತ್ತು ಇವಾಗ ಇವಾಗ ಸೂರ್ಯ ಕೂಡ ಉದಯಿಸ್ತಾ ಇದ್ದಾನೆ. ಅಜ್ಜು ಆಗಲೇ ಎದ್ಬಿಟ್ಟಿದ್ದಾನೆ, ಮತ್ತು ಭ್ರಮರ ಇನ್ನೂ ಮಲ್ಕೊಂಡಿದ್ದಾಳೆ. ಅಮ್ಮ ಇಲ್ಲಿ ಕಟ್ಟಿಗೆಗಳನ್ನೆಲ್ಲ ಒಂದು ಕವರ್ ಮೇಲೆ ಇಟ್ಕೊಂಡು ಇವಾಗ ಒಳಗಡೆ ತಗೊಂಡು ಹೋಗ್ತಾ ಇದ್ದಾರೆ. ಒಳಗಡೆ ತಗೊಂಡೋಗಿ ಅಲ್ಲಿ ಕಟ್ಟಿಗೆನ ಜೋಡಿಸ್ಕೋಬೇಕು. ಕಟ್ಟಿಗೆ ಇಟ್ಟಿರೋ ಚೀಲ ಹರಿದೋಗಿದೆ, ಹಂಗಾಗಿ ಮತ್ತು ಕಟ್ಟಿಗೆಗಳೆಲ್ಲ ಸುಮ್ಮನೆ ಹಿಂಗೆ ಬಿದ್ದೋಗ್ತಾವು. ಅದಕ್ಕೋಸ್ಕರ ಅಮ್ಮ ರಾತ್ರಿ ಚೀಲ ಅಂದರೆ ಕವರ್ ಹಾಕ್ಬಿಟ್ಟು ಅದನ್ನು ಹಾಗೆ ಇಟ್ಟಿದ್ದರು. ಬೆಳಗ್ಗೆ ಎದ್ದು ತೆಗ್ದಿಟ್ರಾಯ್ತು ಅಂತಂದು ಇವಾಗ ಕಟ್ಟಿಗೆ ಎಲ್ಲ ತೆಗಿತಾ ಇದ್ದಾರೆ. ಇದನ್ನೆಲ್ಲ ತೆಗೆದು ತೊಗೊಂಡೋಗ್ಬೇಕು, ಒಳಗಡೆ ತೊಗೊಂಡೋಗಿ ಜೋಡಿಸ್ಕೋಬೇಕು. ಮತ್ತು ಇದನ್ನು ಇನ್ನು ಸ್ವಲ್ಪ ಉಳ್ದತ್ತಲ್ಲ ಆ ಕಟ್ಟಿಗೆನ ಬೇರೆ ಚೀಲದಲ್ಲಿ ಹಾಕಿ ಮತ್ತೆ ಇಲ್ಲೇ ಇಟ್ಕೋತೀವಿ. ಮತ್ತು ಜಾಗ ಇಲ್ಲ ಒಳಗಡೆ ನಮ್ಗೆ ಅಷ್ಟು ಕಟ್ಟಿಗೆ ಇಡೋದಕ್ಕೆ, ಹಾಗಾಗಿ ಇಲ್ಲೇ ಇಟ್ಕೋತೀವಿ. ಪೂರ್ತಿ ಕಟ್ಟಿಗೆ ಇಡಬೇಕಂದ್ರೆ ಅಲ್ಲಿ ನೀರು ಕಾಯಿಸೋದಕ್ಕೂ ನಮ್ಗೆ ಆಗೋದಿಲ್ಲ, ಅದಕ್ಕೋಸ್ಕರನೇ ಸ್ವಲ್ಪ ಕಟ್ಟಿಗೆನ ಹೊರಗಡೆ ಇಟ್ಕೊಂಡಿದ್ದೀವಿ. ಒಲೆ ಅಂತೂ ದಿನ ಹಚ್ಚೇ ಹಚ್ತೀವಲ್ವ, ನೀರು ಕಾಯಿಸೋದಕ್ಕಂತೂ ಒಲೆ ಹಚ್ಚಲೇಬೇಕು ನಮ್ಮ ಮನೇಲಿ. ಹಾಗಾಗಿ ಮತ್ತು ನಾವು ಕಟ್ಟಿಗೆ ಎಲ್ಲ ಜಾಸ್ತಿ ಯೂಸ್ ಮಾಡ್ತೀವಿ. ಇವಾಗ ಅಮ್ಮ ಕಟ್ಟಿಗೆ ಒಳಗಡೆ ತೊಗೊಂಡೋದ್ರು. ಇನ್ನೂ ಒಂದಷ್ಟು ಕಟ್ಟಿಗೆಗಳು ಇಲ್ಲೆಲ್ಲ ಇದಾವು, ಅದನ್ನೆಲ್ಲ ತೆಗೆದು ಒಂದು ಚೀಲದಲ್ಲಿ ಹಾಕಿ ಇಡಬೇಕು. ಹಾಗೆ ಇಲ್ಲಿ ನನ್ನ ಮಗ ಕೂತ್ಕೊಂಡು ನೀರು ಕಾಯಿಸ್ತಾ ಇದ್ದಾನೆ. ಅವನು ನೀರು ಕಾಯಿಸೋದ್ರಲ್ಲಿ ಎಕ್ಸ್ಪರ್ಟ್ ಅಂತ ಹೇಳ್ಬೋದು. ಅಕಸ್ಮಾತ್ ಏನಾದರೂ ಕಟ್ಟಿಗೆ ಇಕ್ಬೇಕು, ಕಟ್ಟಿಗೆ ಏನಾದರೂ ಇದಾಗ್ಬಿಟ್ಟಿದ್ರೆ, ಹೋಗ್ಬಿಟ್ಟಿದ್ರೆ ಮತ್ತೆ ಕಟ್ಟಿಗೆ ಎಲ್ಲ ಇಕ್ಕೋದು ಹಂಗೆಲ್ಲ ಮಾಡ್ತಾ ಇರ್ತಾನೆ. ಆದರೆ ಕಡ್ಡಿ ಎಲ್ಲ ಕೆರೆಯೋದು ಅದೆಲ್ಲ ಮಾಡೋದಿಲ್ಲ, ಯಾಕಂದರೆ ಅದು ಅಂದರೆ ಸ್ವಲ್ಪ ಭಯ ಇದೆ ಅವನಿಗೆ. ಹಾಗಾಗಿ ಕಡ್ಡಿ ಕೆರೆಯೋದು ಹಂಗೆಲ್ಲ ಮಾಡೋದಿಲ್ಲ. ಬಟ್ ಕುತ್ಕೊಂಡು ನೀರು ಕಾಯ್ಸೋದು ಕಾಯಿಸ್ತಾನೆ, ಅದಕ್ಕೆಲ್ಲ ಹೆಲ್ಪ್ ಮಾಡ್ತಾನೆ. ಇವಾಗ ಟೀ ಮಾಡೋದಕ್ಕೆ ಇಕ್ಕಬೇಕು. ರಾತ್ರಿ ಹಾಲಿತ್ತು, ಅದನ್ನು ಬಿಸಿ ಮಾಡೋದಕ್ಕೆ ಇಟ್ಟಿದ್ದೆ. ಹಾಲು ಕೂಡ ಬಿಸಿಯಾಗಿದೆ. ಇವಾಗ ರಾತ್ರಿ ಸಾಂಬಾರು ಒಂದು ಸ್ವಲ್ಪ ಮಿಕ್ಕಿತ್ತು, ಅದನ್ನು ಕೂಡ ಬಿಸಿ ಮಾಡಿ ಇಟ್ಕೊಂಡ್ರೆ ಆಮೇಲೆ ಊಟ ಮಾಡೋದಕ್ಕೆ ಬರುತ್ತೆ. ಇಲ್ಲ ಅಂತ ಹೇಳಿದರೆ ಮಧ್ಯಾಹ್ನಕ್ಕಾದರೂ ಊಟಕ್ಕಾಗುತ್ತೆ. ಕಡಲೆಕಾಳು ಸಾಂಬಾರು ಮಾಡಿದ್ದೆ ನಿನ್ನೆ ನೈಟು, ಅದೇ ಕಡಲೆಕಾಳು ಸಾಂಬಾರು ಹಂಗೆ ಇತ್ತಲ್ಲ, ಇವಾಗ ಅದನ್ನೇ ಇಟ್ಟಿದ್ದೀನಿ. ಇವಾಗ ಅದನ್ನು ಬಿಸಿ ಮಾಡಿ ಎತ್ತಿಕ್ಬಿಟ್ರೆ ನಮಗೆ ಇವಾಗಾದರೂ ಟಿಫನ್ ಟೈಮಲ್ಲಾದರೂ ನಾವು ಊಟ ಮಾಡ್ತೀವಿ, ಇಲ್ಲಾಂದರೆ ಮಧ್ಯಾಹ್ನನಾದರೂ. ನಮಗೆ ಊಟ ಅಂತಲೇ ಅಭ್ಯಾಸ ಆಗಿಬಿಟ್ಟಿದೆ. ನಮ್ಗೆ ಟಿಫನ್ನು ಲಂಚ್ ಆ ಥರ ಏನು ಅನಿಸಲ್ಲ, ಟಿಫನ್ ಟೈಮಲ್ಲಿ ಊಟ ಮಾಡೋದು ಆ ಥರ ಅಂತ ಹೇಳ್ತಿರ್ತೀವಿ. ಯಾಕಂದರೆ ಒಂದೊಂದು ಸಲ ರೈಸು ಸಾಂಬಾರೇ ಊಟ ಮಾಡ್ತೀವಿ ನಾವು.
ತಿಂಡಿನೇ ಬೇಕು ಆ ಥರ ಏನೂ ಇಲ್ಲ. ಮನೇಲಿ ಅನ್ನ ಇತ್ತಾ, ಸಾಂಬಾರು ಇತ್ತಾ, ಅದನ್ನ ಹಾಕ್ಕೊಂಡು ಊಟ ಮಾಡಿಬಿಟ್ಟು ಸುಮ್ಮನಾಗ್ಬಿಡ್ತೀವಿ. ಅದು ಬೇಕು ಇದು ಬೇಕಂತನೇನೂ ಇಲ್ಲ. ನನ್ನ ಮಕ್ಕಳಾದರೂ ಅಷ್ಟೇ, ಅವ ಅಜ್ಜು ಅಂತೂ ಫುಲ್ಲು ನಮ್ಮ ಥರನೇ ಅವನು. ಅಂದರೆ ಅವನಿಗೆ ಇವಾಗ ಇವಾಗೆಲ್ಲ ತಿಳುವಳಿಕೆ ಬರ್ತಾಯಿದೆ. ಮನೇಲಿ ಏನಿದೆಯೋ ಅದನ್ನೇ ಕೊಡು, ನಾನು ತಿಂತೀನಿ ಅಂತ ಹೇಳ್ತಾನೆ. ಅವ್ನ ಡ್ರೆಸ್ ಆಗಿರ್ಬೋದು ಅಷ್ಟೇ, ಹರಿದೋಗಿದ್ರೂ ಇರಲಿ ಬಿಡು ಹಾಕ್ಕೋತೀನಿ, ಅದೇನಾಗುತ್ತೆ ನಾನು ಮನೇಲೇ ಇರ್ತೀನಲ್ಲ ಏನಾಗಲ್ಲ ಬಿಡು ಅಂತ ಹೇಳಿ ಹಾಕ್ಕೋತಾನೆ. ಆ ರೀತಿ ಎಲ್ಲದಕ್ಕೂ ಕೂಡ ಬೇಗ ಅಡ್ಜಸ್ಟ್ ಹಾಕ್ಕೊಂಡ್ಬಿಡ್ತಾನೆ. ಆಮೇಲೆ ಊಟದ ವಿಷಯ ಮತ್ತು ರಾತ್ರಿ ರೈಸ್ ಉಳಿದಿದ್ರೂ ಅದೇ ರೈಸಿಗೆ ಸ್ವಲ್ಪ ಸಾಂಬಾರು ಹಾಕ್ಕೊಡು, ನಾನು ಊಟ ಮಾಡ್ತೀನಿ ಅಂತ ಹೇಳ್ತಾನೆ ಅವನು. ಆ ರೀತಿ ಅವನು. ಮಕ್ ನಾವು ಮಕ್ಳಿಗೆ ಎಲ್ಲದೂ ರೂಢಿ ಮಾಡಬೇಕು, ಯಾಕಂದರೆ ಟೈಮ್ ಒಂದೇ ರೀತಿ ಇರೋದಿಲ್ಲ. ನಮ್ಮ ಜೀವನ ಹೇಗಿದೆಯೋ ನಾವು ಮಕ್ಕಳಿಗೂ ಕೂಡ ಅದನ್ನು ಕಲಿಸ್ಬೇಕು. ಮುಂದೆ ಅದು ಆ ಥರ ಸಿಚುವೇಶನ್ ಬಂದಾಗ ಅವ್ರು ಹೆದ್ರುಕೋಬಾರ್ದು ಅದಕ್ಕೆಲ್ಲ. ಇವಾಗ ಟಿಫನ್ ಮಾಡೋಕ್ಕಾಗ್ತಿರಲ್ಲ, ಇಲ್ಲ ಅವ್ರಿಗೇನೋ ಒಂದು ರೀತಿಯಾದ ಮುಜುಗರ ಅಂತ ಅನ್ನಿಸ್ಬಾರ್ದು. ಹಾಗಾಗಿ ಎಲ್ಲದಕ್ಕೂ ನಾನು ಅಭ್ಯಾಸ ಮಾಡಿಸಿದ್ದೀನಿ. ಇವಾಗ ಇವಾಗ ಭ್ರಮರನೂ ಕೂಡ ಎಲ್ಲದಕ್ಕೂ ಕೂಡ ಅಡ್ಜಸ್ಟ್ ಆಗ್ತಾ ಇದ್ದಾಳೆ. ನಾವು ಈಗ ಮಕ್ಕಳನ್ನ ಹೇಗೆ ಬೆಳೆಸ್ತೀವೋ ಮುಂದೆ ಅದೇ ಗುಣನೇ ಮಕ್ಕಳಲ್ಲಿ ಕೂಡ ಇರುತ್ತೆ, ಮತ್ತು ಅದನ್ನೇ ಅವ್ರು ಕಲ್ತಿರ್ತಾರೆ. ಎಲ್ಲದಕ್ಕೂ ಕೂಡ ಅಡ್ಜಸ್ಟ್ ಆಗಿ ಹೋಗುವಂಥದ್ದು. ಇಲ್ಲ ಅಂತ ಹೇಳಿದರೆ ನಮ್ಗೆ ಇಂಥದೇ ಬೇಕು, ಇದೇ ಬೇಕು, ಇದು ಬೇಡ ಇದು ಬೇಡ ಇದೇ ಆಗಿಬಿಡುತ್ತೆ ಅವ್ರಿಗೆ. ಅದನ್ನು ನಾವು ಯಾವತ್ತೂ ಕೂಡ ಕಲ್ಸೋದಕ್ಕೆ ಹೋಗಬಾರ್ದು, ಅಡ್ಜಸ್ಟ್ ಆಗೋದನ್ನು ಕಲಿಸ್ಬೇಕು. ಆವಾಗ ಅವರು ಜೀವನನೂ ಕೂಡ ಚೆನ್ನಾಗಿರುತ್ತೆ. ಇಂಥದೇ ಬೇಕು ಅಂತ ಹಠ ಕೂಡ ಹಿಡಿಯೋದಿಲ್ಲ. ಇವಾಗ ನನ್ನ ಮಗನಾದರೂ ಅಷ್ಟೇ, ನನ್ನ ಮಗನ ಹೊಗಳ್ತಾ ಇದ್ದೀನಿ ಅಂತ ಹೇಳ್ತಾ ಇಲ್ಲ, ಆದರೆ ಅವನು ಈ ವಯಸ್ಸಿಗೆ ಎಲ್ಲ ಅರ್ಥ ಮಾಡ್ಕೋತಾ ಇದ್ದಾನೆ, ಅದು ನಂಗೆ ಖುಷಿ ಆಗುತ್ತೆ. ಇವಾಗ ದೇವ್ರ ದೀಪಕ್ಕೆ ಎಣ್ಣೆ ತೊಗೊಂಬಂದಿದ್ವಿ. ಇವಾಗ ಅದನ್ನು ಒಂದು ಬಾಟ್ಲಲ್ಲಿ ಹಾಕಿ ಇಕ್ತಾ ಇದ್ದೀನಿ. ರುಚಿ ಗೋಲ್ಡ್ ಬರುತ್ತಲ್ಲ, ಅದನ್ನೇ ನಾವು ದೀಪಕ್ಕೆ ಹಾಕೋದು. ದೀಪಕ್ಕೆ ಹಾಕೋದು ಸಪ್ರೇಟಾಗಿ ಎಣ್ಣೆನೇ ಸಿಗುತ್ತೆ, ಆದರೆ ಅದು ಸ್ವಲ್ಪ ರೇಟ್ ಜಾಸ್ತಿ ಇರುತ್ತೆ. ಹಾಗಾಗಿ ನಾವು ಅದನ್ನು ತರೋದಕ್ಕೆ ಹೋಗಲ್ಲ. ನಮ್ಮ ಕೈಲಿ ಏನಾಗುತ್ತೋ ಅದನ್ನು ತಂದು ನಾವು ಮಾಡ್ಕೋತೀವಿ. ಅದೇ ಬೇಕು ಅಂಥದ್ದೇ ಒಳ್ಳೆಯದೇ ಬೇಕು ಅಂತಂದರೆ ನಮ್ಮ ಕೈಲಿ ಆಗಬೇಕಲ್ವ. ಹಾಗಾಗಿ ಏನಿಲ್ಲ, ಅಡುಗೆ ಎಣ್ಣೆನೇ ನಾವು ಉಪಯೋಗಿಸ್ತೀವಿ. ಅಂದರೆ ನಾವು ಅಡುಗೆಗೆ ತಂದು ನಾವು ಅಡುಗೆಗೆಲ್ಲ ತೊಗೊಂಡು ತೊಗೊಂಡು ಯೂಸ್ ಮಾಡ್ತೀವಲ್ಲ, ಅದನ್ನು ಉಪಯೋಗಿಸಲ್ಲ. ಸಪ್ರೇಟಾಗಿ ಏನಾದರೂ ನಾವು ಬಾಟ್ಲಲ್ಲಿ ಹಾಕಿ ತೆಗ್ದಿಟ್ಟಿದ್ರೆ ಅದನ್ನು ಹಾಕ್ಕೋತೀವಿ. ಇಲ್ಲಾಂದರೆ ಈ ರೀತಿ ಅದಕ್ಕೆ ಸಪ್ರೇಟಾಗಿ ಒಂದು ರುಚಿ ಗೋಲ್ಡ್ ಪ್ಯಾಕೆಟ್ ಎಣ್ಣೆ ತೊಗೊಂಬಂದ್ಬಿಟ್ಟು ದೀಪಕ್ಕೆ ಹಾಕಿ ಉಪಯೋಗಿಸ್ತೀವಿ. ಒಂದೊಂದು ಸಲ ಏನಂದರೆ ಲೂಸ್ ಎಣ್ಣೆ ಮಾರ್ತಿರ್ತಾರಲ್ವ, ಕೆ ಜಿ ಕಾಲು ಕೆ ಜಿ ಈ ರೀತಿ ತೊಗೊಂಬಂದ್ಬಿಟ್ಟು ನಾವು ಹಾಕ್ಕೋತೀವಿ. ಅಡುಗೆಗೂ ಸಹ ಎಷ್ಟೋ ಸಲ ಏನು ಮಾಡಿದ್ದೀವಿ ಅಂದರೆ ನಾವು ಐದು ರೂಪಾಯ್ದು ಹತ್ತು ರೂಪಾಯ್ದು ಎಣ್ಣೆ ತೊಗೊಂಬಂದ್ಬಿಟ್ಟು ಬಳಸಿದ್ದೀವಿ. ದುಡ್ಡಿಲ್ಲದೆ ಇರೋ ಟೈಮಲ್ಲಿ ತುಂಬಾ ಕಷ್ಟಪಟ್ಟಿದ್ದೀವಿ, ತುಂಬಾ ಸ್ಟ್ರಗಲ್ ಮಾಡಿದ್ದೀವಿ. ಇವಾಗೇನೋ ಒಂದು ಸ್ವಲ್ಪ ನಾವು ಚೆನ್ನಾಗಿದ್ದೀವಿ ಅಂದ ತಕ್ಷಣವೇ ನಾವು ಯಾವತ್ತೂ ಕೂಡ ನಾವು ಹಳೆಯ ದಿನಗಳನ್ನ, ನಾವು ಹಳೆಯ ನೆನಪುಗಳ್ನ, ನಮಗೆ ಪಾಠ ಕಲಿಸಿದಂಥ ಟೈಮ್ನ ನಾವು ಯಾವತ್ತೂ ಮರಿಬಾರ್ದು. ಯಾವಾಗಲೂ ಲೈಫ್ ಒಂದೇ ಥರ ಇರೋದಿಲ್ಲ. ಒಂದು ಸಲ ಏಳು ಬೀಳು, ಒಂದು ಸಲ ಮೇಲೆ ಹೋಗ್ತೀವಿ, ಒಂದು ಸಲ ಕೆಳಗಡೆ ಬರ್ತೀವಿ. ಆವಾಗ ಎರಡಕ್ಕೂ ಕೂಡ ನಾವು ಅಡ್ಜಸ್ಟ್ ಆಗಿರಬೇಕು.
ಮೇಲಿದ್ದೀವಿ ಅಂದ ತಕ್ಷಣವೇ ನಾವು ಕೆಳಗಿರೋವಂಥ ಸ್ಥಿತಿಗತಿನ ನಾವು ಮರಿಬಾರ್ದು. ಹಾಗೆ ಕೆಳಗಿದ್ದೀವಿ ಅಂದ ತಕ್ಷಣವೇ ಮೇಲಿರೋ ಅಂದರೆ ಮೇಲೆ ಫುಲ್ ನಮ್ಮ ಹೈ ಲೆವೆಲಲ್ಲಿ ಯೋಚನೆ ಮಾಡೋದಕ್ಕೆ ಹೋಗಬಾರ್ದು. ನನಗೆ ನಾನು ಯಾವಾಗಲೂ ಕೂಡ ಅದನ್ನೇ ನಾನು ಪಾಲಿಸ್ಕೊಂಬಂದಿರೋದು. ಆ ರೀತಿ ಇದ್ದರೆ ಮಾತ್ರ ನಮ್ಮ ಜೀವನ ಚೆನ್ನಾಗಿರುತ್ತೆ, ನಮ್ಗೆ ಯಾವುದೇ ರೀತಿ ಕಷ್ಟಗಳಾಗೋದಿಲ್ಲ. ಇದ್ದಷ್ಟೇ ನಾವು ಕಾಲು ಚಾಚಬೇಕಂದ್ರೆ ಹಾಸಿಗೆ ಇದ್ದಷ್ಟು ಕಾಲು ಚಾಚು ಅಂತಂದು ಹೇಳಿ ನಮ್ಮ ದೊಡ್ಡೋರೆಲ್ಲ ಹೇಳ್ತಾರಲ್ವ, ಅದು ನಿಜವಾಗ್ಲೂ ಸತ್ಯದ ಮಾತು. ಯಾಕಂದರೆ ಹಾಸಿಗೆಗಿಂತ ನಮ್ಮ ಕಾಲನ್ನ ಉದ್ದ ಚಾಚಿದ್ವಿ ಅಂತ ಹೇಳಿದರೆ ನಮ್ಮ ಜೀವನ ನಿಜವಾಗ್ಲೂ ಕಷ್ಟ ಆಗುತ್ತೆ. ಆವಾಗಿನ ಮಟ್ಟಿಗೆ ನಾವು ಚೆನ್ನಾಗಿದ್ದೀವಿ, ನಾವು ಸುಖವಾಗಿದ್ದೀವಿ ಅಂತ ಅನಿಸುತ್ತೆ. ಆದರೆ ನಮಗೆ ಅದು ಎಷ್ಟು ತೊಂದರೆಗಳು ಅನುಭವಿಸ್ತೀವಿ ಅಂತ ಹೇಳಿದರೆ ತುಂಬ ತೊಂದರೆಗಳ್ನ ಸಫರ್ ಮಾಡಬೇಕಾಗತ್ತೆ. ಹಾಗಾಗಿ ಹಾಸಿಗೆ ಇದ್ದಷ್ಟೇ ಕಾಲು ಚಾಚಬೇಕು. ಹಾಗಂತ ನಮ್ಮ ಹತ್ರ ಎಷ್ಟಿದೆಯೋ ಅಷ್ಟನ್ನು ನಾವು ಯಾವತ್ತೂ ಕೂಡ ಖಾಲಿ ಮಾಡಬಾರ್ದು. ಹಣ ಆಗಿರ್ಬೋದು, ದವಸ ಧಾನ್ಯ ಆಗಿರ್ಬೋದು, ಹಣ ಇದ್ದರೆ ಒಂದು ಸ್ವಲ್ಪ ನಮ್ಮ ಮುಂದಿನ ಜೀವನಕ್ಕಾಗಿಲ್ಲ, ಮಕ್ಕಳು ಮುಂದಿನ ಫ್ಯೂಚರಿಗೋಸ್ಕರನಾದರೂ ನಾವು ಅದನ್ನು ಒಂದು ಸ್ವಲ್ಪನಾದರೂ ಎತ್ತಿಕ್ಕಿದ್ರೆ ನಮಗೆ ಎಷ್ಟೋ ಉಳಿತಾಯ ಆಗುತ್ತೆ. ಹಾಗೆ ನಮಗೆ ಎಷ್ಟೋ ತೊಂದರೆಗಳಿಗೆ ಅದು ನಮಗೆ ಸಹಾಯ ಮಾಡುತ್ತೆ. ಮತ್ತು ನಾವು ದವಸ ಧಾನ್ಯ ಅಂತ ಏನಕ್ಕೆ ಹೇಳಿದೆ ಅಂದರೆ, ನಾವು ಅದನ್ನು ಅನುಭವಿಸಿದ್ದೀವಿ, ಅದಕ್ಕೋಸ್ಕರ ಹೇಳ್ತಾ ಇದ್ದೀನಿ. ನಮ್ಮಮ್ಮ ನನಗೆ ಕಲಿಸ್ಕೊಟ್ಟಿರೋ ಪಾಠ ಏನಂದರೆ, ನಾನು ಏನೇ ತಂದ್ರೂ ಕೂಡ ಅದರಲ್ಲಿ ಒಂದು ಸ್ವಲ್ಪ ಬೇಳೆ ಆಗಿರ್ಬೋದು, ಕಾಳುಗಳನ್ನಾಗಿರ್ಬೋದು ಎತ್ತಿಕ್ಬಿಡ್ತೀನಿ. ದುಡ್ಡು ಇಲ್ಲದೇ ಇರೋ ಟೈಮಲ್ಲಿ ನಾನು ಅದನ್ನು ಉಪಯೋಗಿಸ್ಕೋತೀನಿ. ಮನುಷ್ಯನ ಹತ್ರ ಟೈಮ್ ಹೀಗೆ ಇರುತ್ತಂತ ಹೇಳೋದಕ್ಕಾಗಲ್ಲ. ಒಂದು ಸಲ ದುಡ್ಡಿದ್ರೆ ಇನ್ನೊಂದು ಸಲ ದುಡ್ಡಿರಲ್ಲ. ದುಡ್ಡು ಇಲ್ಲದೆ ಇರೋ ಟೈಮಲ್ಲಿ ನಮ್ಗೆ ಅದು ಯೂಸ್ ಆಗುತ್ತಾ ನಾವು ಎತ್ತಿಕ್ಕಿರೋವಂಥದ್ದು? ಆ ರೀತಿ ನಾನು ಯೋಚನೆ ಮಾಡೋಂಥದ್ದು. ಮತ್ತು ಅಮ್ಮ ಕೂಡ ನನಗೆ ಕಲಿಸಿರೋಂಥದ್ದು ಅದು. ಹಾಗಾಗಿ ನನ್ನ ಮಕ್ಕಳಿಗೂ ಕೂಡ ನಾನು ಅದನ್ನೇ ಕಲಿಸ್ತಾ ಇದ್ದೀನಿ. ಹಾಸಿಗೆ ಇದ್ದಷ್ಟು ಕಾಲು ಚಾಚಬೇಕು, ನಮ್ಮ ಹತ್ರ ಏನಿದೆಯೋ ನಾವು ಅದರಲ್ಲೇ ಬದುಕೋದನ್ನು ಕಲಿಬೇಕು. ಅದಕ್ಕೂ ಹೆಚ್ಚಾಗಿ ಅದಕ್ಕೂ ಅತಿಯಾಗಿ ಆಸೆ ಪಡೋದು ತಪ್ಪು ಅಂತ ಹೇಳ್ತೀನಿ. ಆಸೆ ಪಡಬೇಕು. ಯಾವ ರೀತಿ ಆಸೆ ಪಡಬೇಕಂದ್ರೆ, ನಾವು ಮುಂದೆ ಚೆನ್ನಾಗಾಗಬೇಕು, ನಮ್ಮ ಜೀವನದಲ್ಲಿ ನಾವು ಏನಾದರೂ ಅಚೀವ್ ಮಾಡಬೇಕು, ನಮ್ಮ ಕುಟುಂಬ ಚೆನ್ನಾಗಿ ನೋಡ್ಕೋಬೇಕು, ಈ ರೀತಿ ಇರಬೇಕು. ಅದನ್ನು ಬಿಟ್ಟು ನಮ್ಮ ಹತ್ರ ಏನಿದ್ದರೂ ಅಕಸ್ಮಾತ್ ದುಡ್ಡಿಲ್ಲ ಅಂದ್ರೂ ನಾವು ಸಾಲ ಮಾಡಿ ನಾವು ಅದನ್ನು ತೊಗೋಬೇಕು, ನಾವು ಇದನ್ನು ತೊಗೋಬೇಕು, ಆ ಥರ ಮಾತ್ರ ಯೋಚನೆ ಮಾಡಬಾರ್ದು. ನಿಜವಾಗ್ಲೂ ಆ ಟೈಮಿಗೆ ನಮ್ಗೆ ಅದು ತೊಗೊಂಡಾಗ ಖುಷಿಯಾಗುತ್ತೆ. ಆ ಸಾಲ ಮಾಡಿದಾಗ ಸಾಲದ ನಮ್ಗೆ ಗೊತ್ತಾಗೋದಿಲ್ಲ, ತೊಗೊಳ್ತೀವಿ, ತೊಗೊಂಬಂದ್ಬಿಡ್ತೀವಿ, ಸಾಮಾ ಏನಾದರೂ ನಮ್ಗೆ ಬೇಕು ಐಟಮ್ ತೊಗೊಂಬಂದ್ಬಿಡ್ತೀವಿ. ನೆಕ್ಸ್ಟ್ ಅದನ್ನು ಕಟ್ಟಬೇಕಾದ್ರೆ ಎಷ್ಟು ಫಜೀತಿ ಪಡ್ತೀವಲ್ವ. ಹಾಗಾಗಿ ಯಾವುದೇ ಕಾರಣಕ್ಕೂ ಸಾಲ ಮಾಡೋದಕ್ಕೆ ಹೋಗಬೇಡಿ ಫ್ರೆಂಡ್ಸ್. ನಿಜವಾಗ್ಲೂ ಅದರಿಂದ ತುಂಬಾ ಸಫರ್ ಪಡ್ತೀರಾ. ಹಾಗಾಗಿ ನನಗೆ ಯಾಕೋ ಅದನ್ನು ಹೇಳ್ಕೋಬೇಕು ಅಂತ ಅನ್ನಿಸ್ತು. ನನ್ನ ಜೀವನದಲ್ಲಿ ನಾನು ಏನು ಕಲ್ತಿದ್ದೀನೋ ಅಥವಾ ನಮಗೇನದು ಪಾಠ ಕಲಿಸಿದ್ಯೋ ಅದನ್ನು ಇವತ್ತು ನಾನು ನಿಮ್ಮ ಜೊತೆ ಶೇರ್ ಮಾಡ್ಕೊಂಡಿದ್ದೀನಿ. ಒಂದೊಂದು ಸಲ ಐವತ್ತು ರೂಪಾಯಲ್ಲೂ ಕೂಡ ನಾವು ಒಂದಿನ ಕಳೆದಿದ್ದೀವಿ. ಇವಾಗಲೂ ಅಷ್ಟೇ, ನಾವು ಒಂದು ನೂರು ರೂಪಾಯಿ ಇದ್ದರೆ ಒಂದು ದಿನ ಫುಲ್ ಕಳೀತೀನಿ. ನಾನು ನನ್ನ ಮಕ್ಕಳು ಕರ್ಕೊಂಡು ನಾನು ನೂರು ರೂಪಾಯಲ್ಲೇ ನಾನು ಒಂದು ದಿನ ಫುಲ್ ಕಳೀತೀನಿ. ಮನೇಲಿ ಹೇಗಿದ್ದರೂ ರೇಷನ್ ಅಕ್ಕಿ ಇರುತ್ತೆ, ಮನೆ ಹತ್ರನೇ ತರಕಾರಿ ಮಾಡ ಮಾರೋದಕ್ಕೆ ಬರ್ತಾರೆ. ಇಪ್ಪತ್ತು ರೂಪಾಯಲ್ಲಿ ತರಕಾರಿ ತೊಗೊಂಡ್ರೆ ಮುಗೀತು. ಹೇಳಿದ್ನಲ್ವ, ಐದು ಹತ್ತು ರೂಪಾಯಲ್ಲಿ ಎಣ್ಣೆ ತೊಗೊಂಬಂದ್ಬಿಟ್ಟು ಮನೆಯಲ್ಲಿ ಮಕ್ಕಳಿಗಾಗಲಿ ನಮಗಾಗಲಿ ಅಡುಗೆ ಮಾಡ್ಕೊಂಡು ತಿಂದರೆ ಮುಗೀತು. ಹಾಲು ಬೇಕಾ? ಒಂದು ಕಾಲು ಲೀಟ್ರ್ ಹಾಲು ಸಿಗುತ್ತೆ, ಅದಕ್ಕೂ ಕಡಿಮೆದು ಸಿಗುತ್ತೆ ನಮ್ಮ ಕಡೆ ಎಲ್ಲ. ಏಳು ರೂಪಾಯಿಗೆ ಎಂಟು ರೂಪಾಯಿಗೆ ಹಾಲಿನ ಪ್ಯಾಕೆಟ್ ಸಿಗುತ್ತೆ. ಅದನ್ನು ತಗೊಂಬಂದು ಹಾಲು ತೊಗೊಂಡು ಟೀ ಗೀ ಏನಾದ್ರು ಮಾಡ್ಕೊಂಬಿಟ್ರೆ ಮುಗೀತು. ಈ ರೀತಿ ಇರುತ್ತೆ ನಮ್ಮ ಜೀವನ. ಅಮ್ಮ ಇದ್ದರೆ ಮಾತ್ರ ನಾನು ಅರ್ಧ ಲೀಟ್ರ್ ಹಾಲು ತರಿಸ್ತೀನಿ. ಅಮ್ಮ ಏನಾದರೂ ಬೇಗ ವ್ಯಾಪಾರಕ್ಕೆ ಹೋದರು ಅಂದರೆ ನಾನು ತರಿಸೋದಿಲ್ಲ. ಚಿಕ್ಕದು ಏಳು ರೂಪಾಯಿ ಎಂಟು ರೂಪಾಯಿ ಹಾಲು ತೊಗೊಂಬಂದ್ಬಿಟ್ಟು ನಾನು ಹಾಲು ತೊಗೊಂಡು ಟೀ ಗೀ ಮಾಡ್ಕೋತೀನಿ. ಮೊದಲಿಗೆಲ್ಲ ಏನಂದರೆ ಬರೀ ಎರಡು ರೂಪಾಯಿಗೆ ಹಾಲು ತೊಗೊಂಬಂದ್ಬಿಟ್ಟು ಟೀ ಮಾಡ್ಕೋತಾ ಇದ್ವಿ ನಾನು ಚಿಕ್ಕವಳಿದ್ದಾಗ. ಬಟ್ ಇವಾಗ ಅದೆಲ್ಲ ಸಿಗಲ್ವಲ್ಲ, ಹಾಗಾಗಿ ಒಂದು ಏಳು ರೂಪಾಯಿ ಎಂಟು ರೂಪಾಯಿ ಹಾಲು ತೊಗೊಂಬಂದ್ಬಿಟ್ಟು ಟೀ ಮಾಡ್ಕೋತೀವಿ. ಈ ರೀತಿ ನಡೀತಾ ಇರುತ್ತೆ ನಮ್ಮ ಜೀವನ. ಹಾಗಾಗಿ ನಮ್ಮ ಜೀವನದಲ್ಲಿ ಹೇಗೆ ಟೈಮ್ ಹೋಗ್ತಾ ಇದೆಯೋ ಅದನ್ನು ನಾನು ನಿಮ್ಮ ಜೊತೆ ಶೇರ್ ಮಾಡ್ಕೋತಾ ಇದ್ದೀನಿ. ಮತ್ತು ಕೆಲವೊಬ್ರು ಹೇಳ್ತಿದ್ರಿ, ನೀವು ಅವ್ರ ಥರ ಮಾಡಿ, ನೀವು ಇವ್ರ ಥರ ಮಾಡಿ ವೀಡಿಯೋಸ್ನ ಅಂತ ಹೇಳಿ. ಅದು ಯಾಕೆ ಮಾಡಬೇಕು? ಅವ್ರ ಥರ ಇವ್ರ ಥರ ನಾನು ಏನಕ್ಕೆ ಮಾಡಬೇಕು? ನನ್ನ ಜೀವನ ನಾನು ನಿಮ್ಮ ಜೊತೆ ಶೇರ್ ಮಾಡ್ಕೊಳೋದಕ್ಕೆ ತಾನೇ ನಾನು ವೀಡಿಯೋಸ್ನ ಸ್ಟಾರ್ಟ್ ಮಾಡಿರೋದು. ಹಾಗಾಗಿ ಬೇರೆಯವ್ರನ್ನ ನೋಡಿ ಅವ್ರ ಥರ ನಾನು ಮಾಡಿದರೆ ನನ್ನ ನನ್ನಲ್ಲಿ ಏನು ಉಳಿಯುತ್ತೆ? ನಾನು ನಿಮ್ಗೆ ಏನು ತೋರಿಸ್ದಂಗಾಯಿತು? ನನ್ನ ಜೀವನ ಶೈಲಿ ಏನು ತೋರಿಸ್ದಂಗಾಯಿತು? ಅವ್ರನ್ನ ಕಾಪಿ ಮಾಡಿ ನಾನು ನಿಮ್ಗೆ ತೋರಿಸ್ದಂಗಾಯ್ತಲ್ವ? ಹಾಗಾಗಿ ನನಗೆ ಅದು ಇಷ್ಟ ಇಲ್ಲ. ನಾನು ಡೈಲಿ ನಾನು ಹೇಗಿರ್ತೀನೋ ಅಥವಾ ನನ್ನ ಜೀವನ ಹೇಗಿದೆಯೋ ಅದನ್ನು ನಾನು ತೋರಿಸೋದಕ್ಕೆ ಇಷ್ಟಪಡ್ತೀನಿ ಹೊರತು ಇನ್ನೊಬ್ರು ನೋಡಿ ನಾನು ಆ ಥರ ಇರಬೇಕು, ನಾನು ಆ ಥರ ವೀಡಿಯೋಸ್ನ ಮಾಡಬೇಕು, ಆ ಥರ ಏನೂ ಇಲ್ಲ ಫ್ರೆಂಡ್ಸ್. ನಿಜವಾಗ್ಲೂ ಯಾರೋ ಒಬ್ಬೊಬ್ಬರು ಕೇಳ್ತಾಯಿದ್ರೆ ಅದಕ್ಕೋಸ್ಕರ ಹೇಳಿದೆ ಅಷ್ಟೇ. ಎಲ್ಲರೂ ಅದನ್ನು ಕೇಳಲ್ಲ. ಎಲ್ಲರೂ ಕೂಡ ನಾನು ಹಾಕಿರೋಂಥ ಪ್ರತಿಯೊಂದು ವೀಡಿಯೋಸ್ನ ನೋಡ್ತೀರಾ, ಲೈಕ್ ಮಾಡ್ತೀರಾ, ನಂಗೆ ಅದು ಖುಷಿ ಇದೆ. ಸ್ವಲ್ಪ ಜನನಾದರೂ ನನ್ನ ಪ್ರೀತಿಸೋರು ಇದ್ದಾರಲ್ವ ಅನ್ನೋದೊಂದೇ ನನ್ನ ಖುಷಿ. ಅದನ್ನು ಬಿಟ್ಟರೆ ಮತ್ತೇನೂ ಇಲ್ಲ. ಇವಾಗ ಅಮ್ಮ ಅಜಯ್ಗೆ ಊಟ ಮಾಡಿಸ್ತಾ ಇದ್ದಾರೆ ಹೊರಗಡೆ ಕುತ್ಕೊಂಡು. ಹೊರಗಡೆ ಏನು ಕುತ್ಕೊಂಡು ಊಟ ಮಾಡಿಸ್ತಿದ್ದೀರಾ, ಒಳಗಡೆ ಜಾಗ ಇಲ್ವಾ ಅಂತ ಕೇಳೋದಕ್ಕೆ ಹೋಗಬೇಡಿ. ತುಂಬ ಸೆಕೆ ಇದೆ ಅಂತ ನಾನು ಪ್ರತಿ ಸಲ ಹೇಳಿದ್ದೀನಿ. ಪದೇ ಪದೇ ಅದನ್ನೇ ಹೇಳಿದರೆ ನಿಮಗೂ ಕೂಡ ಬೋರ್ ಆಗುತ್ತಲ್ಲ, ಅದಕ್ಕೋಸ್ಕರ ಹೊರಗಡೆ ಕುತ್ಕೊಂಡು ಊಟ ಮಾಡಿಸ್ತಾ ಇದ್ದಾರೆ. ಸ್ವಲ್ಪ ಗಾಳಿ ಬರುತ್ತೆ ತಣ್ಣಗಂತ ಹೇಳ್ಬಿಟ್ಟು, ಮಧ್ಯಾಹ್ನ ಟೈಮಲ್ಲ, ಹಾಗಾಗಿ ಹೊರಗಡೆ ಕೂರಿಸ್ಕೊಂಡು ಊಟ ಮಾಡಿಸ್ತಾ ಇದ್ದಾರೆ. ಅವನಿಗೆ ಊಟ ಆದಮೇಲೆ ಮತ್ತೆ ಭ್ರಮರನ್ ಕರೆಸಿ ಭ್ರಮರಂಗೆ ಊಟ ಮಾಡಿಸ್ತೀವಿ. ಒಳಗಡೆ ಕೂರಿಸ್ಕೊಂಡು ಊಟ ಮಾಡಿಸೋದಕ್ಕಂತೂ ಆಗೋದಿಲ್ಲ. ನಮಗೂ ಕೂಡ ಹೊರಗ ಅಂದರೆ ಒಳಗಡೆ ಕುತ್ಕೊಂಡು ಊಟ ಮಾಡೋಕ್ಕಾಗಲ್ಲ. ಬಾಗ್ಲ ಹತ್ರ ತೊಗೊಂಬಂದ್ಬಿಟ್ಟು ಕುತ್ಕೊಂಡು ಊಟ ಮಾಡ್ತೀನಿ. ನಮ್ಮ ಮನೆಯವ್ರು ಮಾತ್ರ ಒಳಗಡೆ ಕುತ್ಕೊಂಡು ಊಟ ಮಾಡೋದು. ಅವ್ರಿಗೆ ಸೆಕೆ ಇದ್ದರೂ ಸೆಕೆ ಇಲ್ಲ ಅಂದರೂ ಒಳಗಡೆ ಕುತ್ಕೊಂಡು ಊಟ ಮಾಡೋದೇ ಅಭ್ಯಾಸ. ಇವಾಗ ಸ್ವಲ್ಪ ಕೆಲಸ ಇದೆ ನೋಡಿ ಒಳಗಡೆ ಇವಾಗ, ಹಾಗಾಗಿ ಒಳಗಡೆ ಬಂದೆ. ಬೆಳಗ್ಗೆ ಹಚ್ಚಿರೋ ದೀಪ ಇನ್ನೂ ಕೂಡ ಉರಿತಾ ಇದೆ. ಒಂದೊಂದು ಸಲ ಸಂಜೆವರೆಗೂ ಕೂಡ ದೀಪ ಉರಿತಾನೇ ಇರುತ್ತೆ ನಮ್ಮ ಮನೇಲಿ. ಒಂದೊಂದು ಸಲ ಜಾಸ್ತಿ ಎಣ್ಣೆ ಹಾಕಿದ್ವಂದರೆ ತಿರುಗಿ ಬೆಳಗ್ಗೆವರೆಗೂ ಉರಿತಾನೇ ಇರುತ್ತೆ ಅದು. ಮತ್ತು ಇನ್ನೊಂದು ಏನಂದರೆ, ದೀಪದ ಬತ್ತಿ ನಾವು ನಿಧಾನಕ್ಕೆ ಉರಿಯೋ ಥರ ನೋಡಿಕೊಂಡ್ರೆ ಅದು ನೀಟಾಗಿ ಉರಿಯುತ್ತೆ. ಮತ್ತು ಇವಾಗ ಮಧ್ಯಾಹ್ನ ಆಯ್ತಲ್ಲ, ಹಾಗಾಗಿ ಸಾಂಬಾರು ಬಿಸಿ ಮಾಡ್ತಾಯಿದ್ದೀನಿ. ಮೂರೊತ್ತು ಸಾಂಬಾರು ಬಿಸಿ ಮಾಡಲೇಬೇಕು, ಇಲ್ಲ ಅಂತ ಹೇಳಿದರೆ ಸಾಂಬಾರು ಅಳಸೋಗುತ್ತೆ. ಅದಕ್ಕೋಸ್ಕರ ಹಾಗೆ ತುಂಬ ದಿನದಿಂದ ತುಂಬ ಲೇಸಿ ಮಾಡ್ತಾಯಿದ್ನಲ್ವ, ಹಾಗಾಗಿ ನೋಡಿ ಏನಾಗಿದೆ ಅಂದರೆ ಫುಲ್ಲು ಬಟ್ಟೆ ಎಲ್ಲ ಹೇಗೆ ಬೇಕಾಗೇ ಆಗಿಬಿಟ್ಟಿದೆ ಅವು. ಇವಾಗ ಅದನ್ನೆಲ್ಲ ಮತ್ತೆ ನೀಟಾಗಿ ಜೋಡಿಸ್ಕೋಬೇಕು. ನೀಟಾಗಿ ಜೋಡಿಸಿದ್ರೆ ನನಗೆ ಫ್ರೀ ಅನಿಸುತ್ತೆ. ಇಲ್ಲ ಅಂತ ಹೇಳಿದ್ರೆ ಇದು ನೋಡಿದ್ರೇ ಒಂಥರ ನನಗೆ ಮನಸ್ಸಿಗೆ ಒಂಥರ ಏನೋ ಚುಚ್ಚದಂಗೆ ಆಗುತ್ತೆ, ಏನು ಹಿಂಗೆ ಇಟ್ಕೊಂಡಿದೀಯಾ ಅಂತ ನನಗೆ ಅನಿಸ್ತಾ ಇರುತ್ತೆ. ಹಾಗಾಗಿ ಈಗ ಫಾಸ್ಟ್ ಫಾಸ್ಟಾಗಿ ಎಲ್ಲ ಬಟ್ಟೆಗಳ್ನ ತೆಗ್ದಾಕ್ತಾ ಇದ್ದೀನಿ. ಇವಾಗ ಬಟ್ಟೆಗಳನ್ನೆಲ್ಲ ಜೋಡಿಸ್ಬೇಕು. ನನ್ನ ಹತ್ರ ಅಷ್ಟೊಂದು ಬಟ್ಟೆಗಳಿಲ್ವಾ ಫ್ರೆಂಡ್ಸ್, ಏನು ಮಾಡೋದು. ಇದೆಲ್ಲ ಅಮ್ಮಂದು ನಂದು ಸೇರಿಸಿ ಸೀರೆಗಳು ಇರೋದು. ಸೀರೆಗಳು ಇಲ್ಲೆಲ್ಲ ಆಶ್ರಮಕ್ಕಂತ ಬಂದು ಸೀರೆಗಳನ್ನೆಲ್ಲ ಕೇಳ್ತಾ ಇರ್ತಾರೆ. ಅದು ನಿಜವಾಗ್ಲೂ ಅವರು ಆಶ್ರಮದವರು ಹೌದು ಅಲ್ವಾ ನಮ್ಗೆ ನಿಜವಾಗ್ಲೂ ಗೊತ್ತಿಲ್ಲ, ಆ ಥರ ಅವರು ಹೌದು ಅಂತಲೂ ಗೊತ್ತಿಲ್ಲ. ಏನೋ ನಮ್ಮ ಕಡೆಯಿಂದ ಸ್ವಲ್ಪ ಹೆಲ್ಪ್ ಆದರೆ ಸಾಕಲ್ಲ ಅಂತಂದು ಹೇಳ್ಬಿಟ್ಟು ನನ್ನ ಹತ್ರ ಇರೋ ಸೀರೆಗಳನ್ನೆಲ್ಲ ಕೊಡ್ತಾ ಇರ್ತೀನಿ. ಅವ್ರು ಬಂದು ಕೇಳಿದಾಗ ಸೀರೆ ಮತ್ತು ನಮ್ಮ ಮನೆಯವ್ರದ್ದು ಶರ್ಟು ಪ್ಯಾಂಟ್ ಈ ಥರ ಏನಾದರೂ ಮಕ್ಕಳ ಬಟ್ಟೆ ಆ ಥರ ಕೊಡ್ತಾ ಇರ್ತೀನಿ ಅವರಿಗೆ. ನಮ್ಮ ಕೈಲಾದಷ್ಟು ಅವ್ರಿಗೂ ಕೂಡ ಹೆಲ್ಪ್ ಆಗಲಂತ. ಬಟ್ ಇವಾಗ ಇವಾಗ ನಾನು ಫೇಸ್ಬುಕ್ಕಲ್ಲೆಲ್ಲ ನೋಡ್ತಾ ಇದ್ದೀನಿ, ಆ ರೀತಿ ಬರೋವಂಥವ್ರು ಸುಳ್ಳು, ಆ ರೀತಿ ಯಾರೂ ಬರೋದಿಲ್ಲ, ಆ ರೀತಿ ಬರೋರಿಗೆ ಕೊಡಬೇಡಿ ಅಂತ ಎಲ್ಲ ಹಾಕಿದ್ರು. ಹಾಗಾಗಿ ನಾನು ಇವಾಗ ಅದನ್ನೆಲ್ಲ ಕೊಡಬಾರ್ದಂತ ಅಂದ್ಕೊಂಡಿದ್ದೀನಿ. ಅದ್ರ ಬದಲು ನಾವೇ ಡೈರೆಕ್ಟಾಗಿ ಹೋಗ್ಬಿಟ್ಟು ಅಲ್ಲಿ ಬಟ್ಟೆ ಅಥವಾ ನಮ್ಮ ಕೈಲಾದಿದ್ದನ್ನ ನಾವು ಕೊಡ್ಬೋದು. ದಾವಣಗೆರೆಯಲ್ಲಿ ಕೂಡ ಇದೆ ವೃದ್ಧಾಶ್ರಮ ಇದೆ, ಹಾಗೆ ಅನಾಥಾಶ್ರಮನೂ ಕೂಡ ಇದೆ. ಅಲ್ಲಿಗೆ ಹೋಗಿ ಕೊಟ್ಟರಾಯ್ತು ಅಂತ ಅಂದ್ಕೊಂಡು ಇವಾಗ ಯಾವುದೂ ಕೊಡ್ತಾ ಇಲ್ಲ ನಾನು. ನನ್ನ ಹತ್ರ ಏನಿದೆಯೋ ಅಥವಾ ನಾನು ಏನು ಯೂಸ್ ಮಾಡಲ್ವೋ ಅದನ್ನೆಲ್ಲದನ್ನು ಕೂಡ ನಾನು ಎತ್ತಿಕ್ತಾ ಇದ್ದೀನಿ. ಒಂದಿನ ಹೋಗ್ಬಿಟ್ಟು ಅದನ್ನೆಲ್ಲ ಕೊಟ್ಬಿಟ್ಟು ಬರಬೇಕು, ನೋಡಬೇಕು ಏನಾಗುತ್ತೋ. ಏನಪ್ಪ ನೀವು ಅಷ್ಟೊಂದು ದಾನ ಮಾಡೋಷ್ಟು ನಿಮ್ಮ ಹತ್ರ ಅಮೌಂಟ್ ಇದೆಯಾ ನೀವು ಅಂತ ಕೆಲವರು ಅದನ್ನು ಕೂಡ ಕೇಳ್ತಾರೆ. ಆ ಥರ ಏನಿಲ್ಲ ಫ್ರೆಂಡ್ಸ್, ನಮ್ಮ ಹತ್ರ ಏನಿದೆಯೋ ಅದನ್ನೇ ಒಂದು ಸ್ವಲ್ಪನಾದರೂ ಬೇರೆಯವ್ರಿಗೆ ಕೊಟ್ಬಿಟ್ಟು ಅದ್ರಲ್ಲಿ ಖುಷಿ ಪಡೋದು ತುಂಬಾ ಖುಷಿ ಅನಿಸುತ್ತೆ ನನಗೆ. ಹಾಗಾಗಿ ನಾನು ಅದು ಮಾಡಬೇಕು ಅಂತ ಅಂದ್ಕೊಂಡಿದ್ದೀನಿ. ಇದು ಸೀರೆಗಳೆಲ್ಲ ನಾನು ಕೆಲವೊಂದು ಸೀರೆ ಅಂದರೆ ಒಂದು ಸೀರೆ ಏನೋ ಹೊಲ್ಸಿರ್ಲಿಲ್ಲ, ಅದನ್ನು ಕೂಡ ಇವಾಗ ಬ್ಲೌಸ್ ಸ್ಟಿಚ್ ಮಾಡಿಸ್ಬೇಕು. ಹೇಗಿದ್ದರೂ ದುಗ್ಗಮ್ಮನ ಹಬ್ಬ ಬಂತು. ದಾವಣಗೆರೆಯಲ್ಲಿ ಫೇಮಸ್ ಹಬ್ಬ ಅಂದರೆ ದುಗ್ಗಮ್ಮನ ಜಾತ್ರೆ. ಸೊ ದುಗ್ಗಮ್ಮನ ಜಾತ್ರೆಯೂ ಕೂಡ ಹತ್ರ ಬಂತು. ಆ ಟೈಮಲ್ಲಿ ನಿಮಗೆಲ್ಲ ವೀಡಿಯೋಸ್ನು ನಾನು ಶೇರ್ ಮಾಡ್ತೀನಿ. ತುಂಬ ಅಂದರೆ ತುಂಬಾ ಚೆನ್ನಾಗಿರುತ್ತೆ ಅವತ್ತಿನ ಜಾತ್ರೆ ಮಾತ್ರ. ನೋಡೋದಕ್ಕೆ ಕಲರ್ಫುಲ್ಲಾಗಿರುತ್ತೆ. ಮೂರು ವರ್ಷಕ್ಕೊಮ್ಮೆ ಬರುವಂಥ ಹಬ್ಬ ಇದು. ಎಲ್ಲರೂ ಕೂಡ ವೆಯ್ಟ್ ಮಾಡ್ತಾಯಿದ್ದೀವಿ. ಹತ್ತೊಂಬತ್ತನೇ ತಾರೀಕು ಹಾಗೆ ಇಪ್ಪತ್ತನೇ ತಾರೀಕಿಗೆ ಹಬ್ಬ ಇದೆ. ಸೊ ಎಲ್ಲರೂ ಕೂಡ ದಾವಣಗೆರೆಯ ದುಗ್ಗಮ್ಮನ ಜಾತ್ರೆಗೆ ಬಂದುಬಿಡಿ, ಹಾಗೆ ನಮ್ಮನೆಗೂ ಕೂಡ ಬಂದುಬಿಡಿ, ಓಕೆನಾ. ಮತ್ತು ನಾನ್ ವೆಜ್ ಗಿನ್ ವೆಜ್ ಏನೂ ಮಾಡೋದಿಲ್ಲ ಫ್ರೆಂಡ್ಸ್, ಹೋಳಿಗೆ ಮಾತ್ರ ಸಿಗುತ್ತೆ ನಿಮಗೆ. ನಾನ್ ವೆಜ್ ನಾವು ತಿನ್ನೋದಿಲ್ಲ. ಹಾಗಾಗಿ ಹೋಳಿಗೆ ಮಾಡಿ ನಿಮ್ಮೆಲ್ರಿಗೂ ಕೂಡ ಊಟಕ್ಕೆ ಕರೀತಾ ಇದ್ದು ಕರಿತೀನಿ. ಅವಾಗ ಇವಾಗಲೇ ಅಡ್ವಾನ್ಸಾಗಿ ಹೇಳಿದ್ದೀನಿ, ಬಂದುಬಿಡಿ ಎಲ್ಲರೂ, ಓಕೆನಾ. ತುಂಬ ಜನ ಕೇಳ್ತಾಯಿದ್ರಿ ನಮ್ಮನ್ನು ಕರಿಯಲ್ವಾ ಅಂತಂದೆಲ್ಲ, ಹಾಗಾಗಿ ಇವಾಗಲೇ ಹೇಳ್ತಾ ಇದ್ದೀನಿ, ಎಲ್ಲರೂ ಕೂಡ ಬಂದುಬಿಡಿ ನಮ್ಮ ಮನೆಗೆ. ಪುಟ್ಟ ಮನೆ, ಅಡ್ಜಸ್ಟ್ ಮಾಡ್ಕೊಳ್ಳಿ ಅಷ್ಟೇ. <laughs> ಮತ್ತು ಇವಾಗ ನೋಡಿ ಬಟ್ಟೆ ಕೂಡ ನಂದು ಎಲ್ಲ ಮಡ್ಚೋದು ಕೂಡ ಮುಗಿತಾ ಬಂತು. ನನ್ನ ಮಕ್ಕಳು ತುಂಬ ಕಾಡಿಸ್ತಾ ಇದ್ದಾರೆ. ಹಾಗಾಗಿ ನಾನು ಅವ್ರ ಜೊತೆ ಮಾತಾಡ್ಕೋತೇನೆ, ಅವ್ರ ಜೊತೆ ತುಂಬ ರೇಗಿಸ್ತಾರೆ ಫ್ರೆಂಡ್ಸ್, ನನಗೆ ತುಂಬ ಕಾಡಿಸ್ತಾರೆ, ತುಂಬ ನಮಗೆ ಹಿಂಸೆ ಅನಿಸ್ಬಿಡುತ್ತೆ ಈ ಕಡೆ ಕೆಲಸ ಮಾಡಬೇಕು ಅಥವಾ ಬೇಡ ಅಂತ. ಇವಾಗಲೂ ಅಷ್ಟೇ ನಂಗೆ ವಾಯ್ಸ್ ಓವರ್ ಕೊಡುವ ಕೊಡೋದಕ್ಕಾಗ್ತಾಯಿಲ್ಲ. ಪಕ್ಕದಲ್ಲೇ ಕುತ್ಕೊಂಡು ನಂಗೆ ತುಂಬ ಆ ಕಡೆ ಹೋಗೋದು ಈ ಕಡೆ ಹೋಗೋದು, ಆ ಸಾಮಾನು ಎಳೆಯೋದು ಈ ಸಾಮಾನು ಎಳೆಯೋದು ಮಾಡ್ತಿದ್ದಾಳೆ ಇವಳು. ನೋಡಿದರೆ ವೀಡಿಯೋಕ್ಕಂತ ಇಟ್ಟಾಗ ನನ್ನ ಮಗ ನನ್ನ ಮಗಳು ಇಬ್ಬರೂ ಕೂಡ ಸೇರ್ಕೊಂಡ್ಬಿಡ್ತಾರೆ. ಇವಾಗ ವಾಯ್ಸ್ ಓವರ್ ಕೊಡ್ಬೇಕಾದ್ರೆ ನನ್ನ ಮಗಳದು ನೈಟ್ ಕೊಡೋಣ ಅಂದರೆ ಫುಲ್ಲು ಗಾಳಿ ಸೌಂಡು, ಏನು ಮಾಡೋದು, ಯಾವಾಗ ಟೈಮ್ ಸಿಗುತ್ತೋ ಅವಾಗ ವಾಯ್ಸ್ ಓವರ್ ಕೊಡ್ತಾ ಇರ್ತೀನಿ. ಇವಾಗ ಬಟ್ಟೆಗಳನ್ನೆಲ್ಲ ಜೋಡಿಸ್ತಾ ಇದ್ದೀನಿ. ಬಟ್ಟೆಗಳನ್ನ ಜೋಡಿಸಿದ್ರೆ ನನ್ನ ಕೆಲಸ ಎಲ್ಲ ಮುಗೀತು. ಫೈನಲಿ ಬಟ್ಟೆ ಜೋಡಿಸಿದ್ದಾಯಿತು. ಈ ರೀತಿ ಜೋಡಿಸಿದ್ದೀನಿ. ಇನ್ನೂ ಒಂದು ಎರಡು ಅಂದರೆ ನೋಡ್ತಾ ಇರೋ ಖಾಲಿ ಇರೋದೊಂದು ಖಾನೆ ಮತ್ತು ಮೇಲ್ಗಡೆ ಇರೋ ಖಾನೆ, ಅವು ಇಷ್ಟು ಕ್ಲೀನ್ ಮಾಡಬೇಕು. ಕೆಳಗಡೆ ಇರೋ ಖಾನೆಯಲ್ಲಿ ನೋಡಬೇಕು ಏನಾದರೂ ಇಕ್ಕಬೇಕು. ಮತ್ತು ಫುಲ್ಲು ಕೆಳಗಡೆ ಎಲ್ಲ ಬಟ್ಟೆಗಳನ್ನೆಲ್ಲ ಜೋಡಿಸಿಕ್ಕಿದ್ದೀನಿ, ಭ್ರಮರಂದು ಅಜಯ್ದು. ಹಾಗೆ ಇನ್ನು ಪೂರ್ತಿ ಕೆಳಗಡೆ ಬ್ಯಾಗು ಮತ್ತು ಕೆಲವೊಂದಷ್ಟು ಬಟ್ಟೆಗಳು ಇಷ್ಟು ನಿಕ್ಕಿದ್ದೀನಿ. ಇಷ್ಟು ಫ್ರೆಂಡ್ಸ್ ಇವತ್ತಿನ ವಿಡಿಯೋ. ನಿಮಗೆ ಈ ವಿಡಿಯೋ ಇಷ್ಟ ಆದರೆ ಲೈಕ್ ಮಾಡಿ, ಶೇರ್ ಮಾಡಿ, ಕಾಮೆಂಟ್ ಮಾಡಿ. ಬಾಯ್ ಬಾಯ್.